ಈ ತಂಗಿಗೆ ಆಶೀರ್ವಾದ ಮಾಡೋಣ.
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು. ಮೇಲೇಳಮ್ಮ.
ಅಲ್ಲ ಅಣ್ಣ, ಇಪ್ಪತ್ತು ವರ್ಷದಿಂದ ಈ ಹಬ್ಬನ ಆಚರಿಸ್ಕೊಂಡ್ ಬರ್ತಾ ಇದ್ದೀನಿ. ಪ್ರತಿ ವರ್ಷನೂ ನಾನು ಆಶೀರ್ವಾದ ಮಾಡು ಅಂದಾಗ ನೂರು ವರ್ಷ ಚೆನ್ನಾಗಿರಮ್ಮ ಅಂತ ಆಶೀರ್ವಾದ ಮಾಡ್ತಿದ್ದೆ. ಆದ್ರೆ ಇವತ್ತು
ಸಾನ, ನನ್ನ ಹೃದಯಾಂತರಣದಲ್ಲಿ ಅಡಗಿದ್ದ ಬಯಕೆ ಬಾಯಿ ತಪ್ಪಿ ಹೇಳ್ಬಿಟ್ಟಮ್ಮ.
ಯಾಕಣ್ಣ, ಯಾಕೆ ಈ ರೀತಿ ನೊಂದ್ಕೊಂಡು ಮಾತಾಡ್ತಾ ಇದೀಯ? ನಾನು ನಿನ್ನೊಬ್ಬನ್ನೇ ಬಿಟ್ಟು ಸಂತೋಷವಾಗಿ ಮದುವೆ ಮಾಡ್ಕೊಂಡು ಹೋಗ್ತೀನಿ ಅಂತ ಅನ್ಕೊಂಡಿದೀಯ ಅಣ್ಣ? ಇಲ್ಲ ಅಣ್ಣ, ಇಲ್ಲ. ನಿನ್ನಂತನ ಬಿಟ್ಟು ನಾನೆಲ್ಲೂ ಹೋಗ್ಲಾರೆ. ನಿನ್ನ ಜೊತೆ ಬಾಳೋ ಅಂತ ಹುಡುಗನೇ ಈ ಮನೆಗೆ ತಂದು ನಾನು ನಿನ್ ಜೊತೆಲೆ ಆರಾಮಾಗಿ ಇದ್ಬಿಡ್ತೀನಿ ಅಣ್ಣ.
ಸಾನ, ಎಲ್ಲ ಹೆಣ್ಮಕ್ಳು ಮದುವೆ ಆದ ನಂತರ ಗಂಡನ ಜೊತೆಲಿ ಸಂಸಾರ ಮಾಡ್ಕೊಂಡು ಆನಂದದಿಂದ ಪ್ರೇಮ ಸಾಗರದಲ್ಲಿ ತೇಲಾಡ್ತಿರ್ತಾರೆ. ಆದ್ರೆ ನೀನು ಇಲ್ಲೇ ಇದ್ದು ಈ ಅಣ್ಣನ ಸೇವೆ ಮಾಡ್ತೀನಿ ಅಂತೀಯಲ್ಲಮ್ಮ. ಅದರಲ್ಲೂ ಬರೋ ಅತ್ತೆ ಕೈಲಿ ಅವಮಾನ ಎಲ್ಲ ಮಾಡಿಸ್ಕೊಂಡು ನನ್ನ ಜೊತೆನೇ ಇರ್ತೀನಿ ಅಂತೀಯಲ್ಲಮ್ಮ. ನಿನ್ನಂಥ ತಂಗಿ ಪಡೆದೋದಕ್ಕೆ ನನಗೆ ಅಮೃತ ಕುಡ್ದಷ್ಟೇ ಸಂತೋಷವಾಗ್ತಿದೆ ಸಾನ.
ಅಣ್ಣ, ನನ್ನ ಪ್ರೀತಿ ಅಣ್ಣ ಅಲ್ವಾ ನೀನು? ನೋಡು, ಅದಕ್ಕೆ ಅದೋಳು ಎಷ್ಟೇ ಗಯ್ಯಾಳಿ ಆದ್ರೂ ಪರವಾಗಿಲ್ಲ, ಅದನ್ನೆಲ್ಲ ಸಹಿಸ್ಕೊಂಡು ನಿನ್ನ ಹಳಿನ ಸೇವೆ ಮಾಡ್ಕೊಂಡು ನಾನು ನಿನ್ ಜೊತೆಲೇ ಇದ್ಬಿಡ್ತೀನಿ.
ಸಾನ, ನಿನ್ನನ್ನು ನನಗೆ ಬೇರೆ ಮನೆಗೆ ಕಳಿಸ್ಕೊಡಕ್ಕೆ ಇಷ್ಟ ಇಲ್ಲಮ್ಮ. ನಿನ್ನನ್ನು ಕಳಿಸ್ಬಿಟ್ಟು ಊಟ ಮಾಡಿದೆಯೋ, ಅಳ್ತಿದೆಯೋ, ನಗ್ತಿದೆಯೋ ಅಂತ ನಿನ್ನ ಯೋಚನೆಲೇ ಕೂತಿರ್ತೀನಿ ಕಣಮ್ಮ.
ಆಯ್ತಣ್ಣ, ಹೀಗೆ ಮಾತಾಡ್ತಾ ಇರ್ತೀಯೋ? ಈ ಸಂತೋಷವಾಗಿ ಹೋಳಿಗೆ ಒಬ್ಬಟ್ಟು ಮಾಡಿ ನಿನಗೆ ಬಿಸಿಯಾದ ಅಡುಗೆ ಮಾಡಿದ್ದೀನಿ, ಬಂದು ಊಟ ಮಾಡ್ತಿ ತಾನೆ?
ಹೋಳಿಗೆ ಊಟನಾ?
ಹಾ
ನೀವು ಹೋಳಿಗೆ ಊಟ ಅಂತ ತಕ್ಷಣ ಬಾಯಲ್ಲಿ ನೀರು ಬರ್ತಿದೆ. ನಡೆಯಮ್ಮ, ನಾನು ಊಟ ಮಾಡಿ ನಿನಗೂ ನನ್ನ ಕೈಯಾರ ಊಟ ಮಾಡಿಸ್ತೀನಿ.
ಸರಿ ಅಣ್ಣ, ಬಾ.
ಗ್ರಾಮದಲ್ಲಿ ಕಾಳಿಂಗನ ದರ್ಪ ಜಾಸ್ತಿ ಆಗಿದೆ. ಸರ್ಕಾರದಿಂದ ಬಂದಿರೋ ಹಣನೆಲ್ಲ ನುಂಗಿ ನೀರ್ ಕುಡಿತಾ ಇದ್ದಾನೆ. ಈ ಊರಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ ಅಂತ.
ಇದ್ದಾರೆ, ಖಂಡಿತವಾಗ್ಲೂ ಇದ್ದಾರೆ.
ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ.
I am Santosh. ನೀವು ಇಷ್ಟೊತ್ತು ಗುಣಗಾನ ಮಾಡ್ತಿದ್ದೀರಲ್ಲ, ಅವರ ಫ್ಯಾಮಿಲಿ ಡಾಕ್ಟರ್. ಅಂದಾಗೆ ಧರ್ಮೇಂದ್ರ ಇದಲ್ಲ ಅವನ ಆಪ್ತ ಸ್ನೇಹಿತ.
ಓ, ಅಣ್ಣ ತಮ್ಮಂದ್ರಂದ್ಮೇಲೆ ಅಣ್ಣ ಬಂದ್ಮೇಲೆ ತಮ್ಮ ಹೇಗೆ ಹೇಳ್ತಾನೆ ಹೇಳಿ? ಒಂದೇ ರಕ್ತ ಅಲ್ವಾ ಇಬ್ಬರದು?
ಛೇ ಛೇ ಛೇ, ಎಂಥ ಮಾತು ಅಂತ ಆಡ್ತೀರಾ ಮೇಡಮ್. ಈಚಲು ಮರದೆ ಕುಳ್ತಾರಲ್ಲ, ಹೆಂಡ ಕುಡಿತಾರೆ, ಅದು ನಿಮ್ಮ ತಪ್ಪು ಕಲ್ಪನೆ. ಅವರು ಅಣ್ಣನ ಆಶ್ರಯದಲ್ಲೇ ಬೆಳೆದಾರು, ಬಾಳಿದ್ರು.
ಚೆನ್ನಾಗಿ ಮಾಡೋಣ ನೋಡಿದ್ಯಾ?
ನ್ಯಾಯವಂತರಾಗಿ, ನೀತಿವಂತರಾಗಿ, ಸರಳ ಸಜ್ಜನಿಕೆಯಿಂದ ಬಾಳುತ್ತಿದ್ದಾರೆ ಈ ಊರಿನಲ್ಲಿ.
ನಿಜವಾಗ್ಲೂ ನನ್ಗೆ ಆಶ್ಚರ್ಯವಾಗ್ತಾ ಇದೆ.
ಹ್ಞೂ, ಎರಡನೇದು ಆಯ್ತು ಕಣಪ್ಪ.
ಅಲ್ಲ, ಅಣ್ಣ ತಮ್ಮಂದಿರು ಅಂದ್ರೆ ದುರ್ಯೋಧನ ದುಶಾಸನ ತರ ಇರ್ತಾರೆ ಅನ್ಕೊಂಡಿದ್ದೆ.
ಈಗ ಇನ್ನೊಂದು ನೆಕ್ಸ್ಟ್ಗೆ ನಿಮ್ದಿಂದ ನಂದಲ್ವಾ ಚೇಂಜ್ ಮಾಡ್ಕೊಡ್ಬೇಕು ಸಾಲ್ಟಿದ.
ಯಾಕಂದ್ರೆ ಅಣ್ಣನ್ ಚಾಳಿ ಮನೆ ಮಂದಿಗೆ ಅನ್ನೋ ತರ ಗಾದೆನೇ ಇದೆ ಅಲ್ವಾ?
ಒಂಚೂರು ಬಿಚ್ಚು ಗುರಿ.
ಅಲ್ಲ ಮೇಡಮ್, ಈಗಿನ ಕಾಲದಲ್ಲಿ ತಂದೆ ತಾಯಿಗಳ ಮಾತನ್ನೇ ಮಕ್ಕಳು ಕೇಳುವುದಿಲ್ಲ. ಅಂಥದ್ರಲ್ಲಿ ಅಣ್ಣನ ಮಾತು ಏನಾದ್ರು ಕೇಳ್ಬೇಕಂತ ಇದ್ರು ಹಕ್ಕು ಇದೆಯಾ?
ಖಂಡಿತ ನೀವ್ ಹೇಳೋದ್ರಲ್ಲೂ ಸತ್ಯಾಂಶ ಇದೆ. ಆದ್ರೆ ನೋಡಿ, ಆ ಕಾಳಿಂಗ ಸರ್ಕಾರದಿಂದ ಸ್ಕೂಲಿಗೆ ಬರೋ ದುಡ್ಡನ್ನೆಲ್ಲ ತಾನೇ ನುಂಗಿ ನೀರು ಕುಡಿತಾ ಇದ್ದಾನೆ. ಆ ರಾಜಕೀಯವರ ಜೊತೆ ಮಿಂಗಲ್ ಆಗಿದ್ದಾನೆ. ನೀವೇ ಹೇಗಾದ್ರೂ ಮಾಡಿ ಅವ್ರ ತಮ್ಮನಿಗೆ ಹೇಳಿ ನನ್ನ ಮಾ ಸ್ಕೂಲ್ ಬಗ್ಗೆ ನಡೆಸ್ಕೊಡ್ತೀರಾ?
ಖಂಡಿತವಾಗ್ಲೂ ಕೆಲಸ ಮಾಡಿಸಿಕೊಡುತ್ತೇನೆ. ಸ್ವಲ್ಪ ನನಗೆ ಕಾಲಾವಕಾಶ ಕೊಡಿ. ಏನು ಬಡವರೆಂದರೆ ಏನು ಬುದ್ಧಿ ಬ್ರಾಹ್ಮಣರೇ, ಬಲಿಷ್ಠರು, ಗಂಡು ಗುಂಡಿಗಳಿಲ್ಲವೇ ಈ ನಮ್ಮ ದೇಶದಲ್ಲಿ.
ಹಣ ಪ್ರಯೋಜನವಿಲ್ಲ. ಹಣ ಎಂದಾಕ್ಷಣ ಬಾಯಿನೇ ಬಿಡಬೇಕಾಗಿರೋ ಈ ಜನ ಇರ್ಬೇಕಾದ್ರೆ ಇದೆಲ್ಲ ಯಾವ್ದು ನಡೆಯುತ್ತೆ ಹೇಳಿ?
ಮೇಡಮ್, ಎಂಥ ಮಾತಂತ ಆಡ್ತಿದ್ದೀರಾ? ಭಾರತದ ನಾರಿಯಾಗಿ ಹುಟ್ಟಿದ ಮೇಲೆ ಬಡವರನ್ನು ಗೌರವಿಸೋದು ಕಲಿತುಕೊಳ್ಳಿ. ಬಡತನದಲ್ಲಿ ಹುಟ್ಟಿ ಬಡವರ ಬಗ್ಗೆ ಹೀನಾಯಾಗಿ ಮಾತನಾಡಿಕೊಳ್ಳಿ, ನಾಚಿಕೆ ಆಗೋದಿಲ್ಲ ನಿಮಗೆ?
ನಾನ್
ಬಡವರ ಬೆವರಿನ ಹನಿ ಬಿದ್ದರಷ್ಟೇ ನಿಮಗೆ ತಿನ್ನಲು ಮೃಷ್ಟಾನ್ನ ಭೋಜನ ತಿಳಿಯುತ್ತೆ.
ನಾನು ಬಡವರ ವೈರಿ ಅಲ್ಲ ಸರ್, ಬಡತನಕ್ಕೆ ವೈರಿ, ಈ ಶ್ರೀಮಂತರಿಗೆ ವೈರಿ. ಬಡವರನ್ನು ಹೀರಿ ಹೀರಿ ತಿನ್ನುವ ಈ ಶ್ರೀಮಂತರಿಗೆ ನಾನು ವೈರಿ.
ಓ, ನಿಮ್ಮನ್ನು ನೋಡ್ತಾ ಇದ್ರೆ ಇತಿಹಾಸ ಟೀಚರ್ ಅಂತ ಕಾಣಿಸುತ್ತೆ. ಅದಕ್ಕೆ ಇತಿಹಾಸದಲ್ಲಿರೋ ಬರುವ ಘಟನೆಗಳೆಲ್ಲ ವಿವರಿಸ್ತಾ ಇದ್ದೀರಾ.
ಅದು ಹಾಗಲ್ಲ ಸರ್.
ಹಾಗೂ ಅಲ್ಲ ಈಗೂ ಅಲ್ಲ ಮೇಡಮ್, ನಿಮ್ಮನ್ನು ನೋಡ್ತಾ ಇದ್ರೆ ಅನ್ಯಾಯದ ವಿರುದ್ಧ ಹೋರಾಡುವ ಕೆಚ್ಚದೆ ಹೋರಾಟಗಾರ್ತಿ ಅಂತ ಕಾಣಿಸುತ್ತೆ. ನಿಮ್ಮ ಹೋರಾಟಕ್ಕೆ ಸದಾ ನನ್ನ ಬೆಂಬಲವಿರುತ್ತೆ.
ತುಮ್ ತುಂಬಾ thank you sir.
Okay, ನಾನು ಸ್ವಲ್ಪ ಕ್ಲಿನಿಕ್ ಹೋಗಿ ಬರ್ತೀನಿ. ಅದೆಷ್ಟು ಹುಡುಗಿರು ಕಾಯ್ಕೊಂಡಿದ್ದಾರೆ ಸಂತೋಷ್ ಡಾಕ್ಟರ್ ಬರಲಿಲ್ಲ ಅಂತ.
ಸರಿ, ಹೋಗಿ ಬನ್ನಿ ಸರ್.
ಮೇಡಮ್ ಸ್ವಲ್ಪ ನಿಂತ್ಕೋತೀರಾ?
ಯಾರು? ಯಾಕೆ ನಿಂತ್ಕೋಬೇಕು?
ನಿಮ್ಮ ಹೆಸರೇನಂತ ತಿಳ್ಕೊಬೋದಾ?
ನನ್ನ ಹೆಸರು ನಯನಾ ಅಂತ. ಅದೆಲ್ಲ ನಿಮ್ಗೆ ಯಾಕೆ?
ಸಾರಿ, ನನ್ನ ಪರಿಚಯ ಮಾಡ್ಕೊಳ್ಳೋಕೆ ಕೇಳಿದೆ ಅಷ್ಟೇ. ಅಂದಾಗೆ ನನ್ನ ಹೆಸರು ಪೂರ್ಣೇಶ್ ಅಂತ.
ನೋಡಿ, ಪರಿಚಯ ಇಲ್ಲಾರ್ದವ್ರ ಜೊತೆ ನಾನು ಇಷ್ಟು ಮಾತಾಡಿದ್ದೆ ಹೆಚ್ಚು. ನಾನಿನ್ ಬರ್ತೀನಿ.
ಒಂದು ನಿಮಿಷ, ನನ್ನ ಪರಿಚಯ ಮಾಡ್ಕೊಳ್ಳದೆ ಮಾತಾಡಿದ ನನ್ನ ತಪ್ಪು. ಅಂದಾಗೆ ನನ್ನ ಹೆಸರು ಪೂರ್ಣೇಶ್ ಅಂತ, ಹೈಕೋರ್ಟ್ ಕ್ರಿಮಿನಲ್ ಲಾಯರ್.
ಓ ಓಹೋ ಹೋ ಹೋ, ಹೈಕೋರ್ಟಲ್ಲಿ ಕ್ರಿಮಿನಲ್ ಲಾಯರು. ಹಾ, ಹಾಗಾದ್ರೆ ಬಡ ಜನಗಳನ್ನ ಹೀರಿ ಹೀರಿ ದುಡ್ಡು ತೆಗ್ದಿರ್ತೀರಾ ಅನ್ಸುತ್ತೆ.
ಚೇಚೆ, ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ಮರ ನೋಡಿ ಚಕ್ಕೆ ಹೊಡೆಯೋದು ನನ್ನ ಅಭ್ಯಾಸ. ಹಾಗೆ ಬಡವರು ಅಂತ ಬಂದರೆ ಅವ್ರ ಹತ್ರ ನ್ಯಾಯ ಪೈಸೆ ಇಸ್ಕೊಳ್ದೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋದೆ ನನ್ನ ಗುರಿ.
ತುಂಬಾ thank you sir.
ಏಕೆ?
ಅಲ್ಲ, ಹಸಿವಲ್ಲಿ ಹಣ್ಣು ಕಂಡಾಗ ಎಲ್ಲರೂ ಅದನ್ನ ತಿನ್ಬೇಕು ಅಂತ ಆಸೆ ಪಡ್ತಿರ್ತಾರೆ. ಅಂಥದ್ರಲ್ಲಿ ನೂರಾರು ಜನ ಸ್ವಾರ್ಥಿಗಳಿದ್ದಾಗ ಒಬ್ಬ ನಿಸ್ವಾರ್ಥಿ ಬಂದ್ರು ಆ ಬಡವನ ಬವಣೆ ನಿಂಗುತ್ತದೆ.
ಖಂಡಿತ. ನನ್ನನ್ನು ಹೊಗಳೋದ್ರಲ್ಲೇ ಕಾಲ ತಳ್ಳುತ್ತೀರಿ ವಿನಃ ನಿಮ್ಮ ಪರಿಚಯ ಮಾಡ್ಕೊಳ್ಳೇ ಇಲ್ವಲ್ಲ?
ಅಯ್ಯೋ ಸಾರಿ ಸರ್, ಮರ್ತೆ ಹೋಗ್ಬಿಟ್ಟೆ. ನನ್ನ ಹೆಸರು ನೈನಾ ಅಂತ, ನಾನು ಈ ಊರು ಟೀಚರ್.
ಓ, ನೀವು ಟೀಚರ್ ಅಂದಮೇಲೆ ನಿಮಗೆ ಹೇಳೋ ಅವಶ್ಯಕತೆನೇ ಇಲ್ಲ ಬಿಡಿ.
ಕಣ್ಣು ಕೊಟ್ಟ ದೇವರು ಕೆಲಸನ ಕೆಡಿಸ್ಕೊ ಅಂತ ಹೇಳ್ತಾನ ನೋಡಿ ಸರ್. ಆ ಭಗವಂತ ನಮಗಾಗಿ ಒಳ್ಳೆ ಕೆಲಸನೇ ಕೊಟ್ಟಿರ್ತಾನೆ. ಅದನ್ನು ನಾವು ಒಳ್ಳೆ ರೀತಿಯಿಂದ ನಡೆಸ್ಕೊಂಡ್ರೆ ನಾವು ಒಳ್ಳೆ ರೀತಿಲೇ ಬದುಕ್ತೀವಿ. ಅದನ್ನ ಕೆಟ್ಟ ರೀತಿಲಿ ದುರುಪಯೋಗ ಪಡಿಸ್ಕೊಂಡ್ರೆ ಅದನ್ನ ಕಳ್ಕೋಬೇಕಾಗತ್ತೆ.
ಖಂಡಿತ. ನೀವು ಸಜ್ಜನರ ಸಂಗಡ ಬಯಸಿ ದುರ್ಜನರ ಸಂಗಡ ಬಯಸದೆ ಒಳ್ಳೆಯದನ್ನು ಮಾಡಿ, ನಿಮ್ಗೆ ಒಳ್ಳೆಯದಾಗುತ್ತೆ.
ನಿಮ್ಮ ಸಲಹೆ ನಾನು ಖಂಡಿತ ಒಪ್ಕೋತೀನಿ. ಆದರೆ ಈ ಊರಲ್ಲಿ ಆ ಸಾಹುಕಾರ ಇದಾನಲ್ಲ, ಅವನ ನಡವಳಿಕೆ ನನಗೆ ಇಷ್ಟ ಆಗ್ತಾ ಇಲ್ಲ ಸರ್.
ನೋಡಿ, ಸಾಹುಕಾರರಿಂದ ದೂರ ಇದ್ದಷ್ಟು ನಿಮಗೆ ಒಳ್ಳೆಯದು. ಇಲ್ಲ ಅಂದರೆ ಊರಲ್ಲಿ ಹೋಗೋ ಮಾರಿನ ಬಿ ಮನೆಗೆ ಬರೋ ಮಾಡ್ಕೊಂಡಂಗೆ ಆಗುತ್ತೆ.
ಸರ್, ಅವರು ನನ್ನ ಕೆಣಕಿದ್ದಕ್ಕೆ ಅವರಿಗೆ ತಕ್ಕ ಶಾಸ್ತಿನೇ ಮಾಡಿ ಬಂದಿದ್ದೀನಿ.
ಸಾಹುಕಾರ ಕೆಣಕಿ ನೀವು ತಪ್ಪು ಮಾಡಿಬಿಟ್ರಿ. ನಾಗರಾವಿಗೆ ಅಲ್ಲಲ್ಲಿ ವಿಷ ಇದ್ದರೆ ಆ ಮನುಷ್ಯನಿಗೆ ಮೈಯಲ್ಲೆಲ್ಲ ವಿಷ ತುಂಬಿಕೊಂಡಿದ್ದಾನೆ. ನೀವು ಯಾವುದಕ್ಕೂ ಎಚ್ಚರದಿಂದ ಇರಬೇಕು.
ನಾನು ಎಚ್ಚರದಿಂದ ಒಂದ್ ಕಡೆ ಇರಲಿ, ಅವನು ಇನ್ನೊಂದ್ಸಲಿ ನನ್ನ ತಂಟೆಗೆ ಬರಬಾರ್ದು. ನಿದ್ದೆ ಮಾಡಬೇಕಾದ್ರೂ ನನ್ನ ಹೆಸರನ್ನೇ ಕನ್ವರ್ಸ್ಬೇಕು. ಆ ಆ ಥರ ಶಾಕ್ ಕೊಟ್ಟಿದ್ದೀನಿ.
ಏನು ಸಾಹುಕಾರನೇ ಕೆಣಕಿ ತಪ್ಪು ಮಾಡಿಬಿಟ್ರಿ. ನಿಮ್ಮ ಧೈರ್ಯವನ್ನು ಮೆಚ್ಚಲೇಬೇಕು.
ಹ್ಞೂ, ತುಂಬ thank you sir.
ನಾನು ನಿನ್ನಂಥ ಹುಡುಗಿಗೋಸ್ಕರನೇ ಹುಡ್ಕಾಡ್ತಲಿದ್ದೆ.
ಓ ನೋಡಿ, ಯಾರ ಹೂವು ಯಾರ ಮುಡಿಗೆ ಅಂತ ಆ ಭಗವಂತ ನಿಶ್ಚಯ ಮಾಡ್ತಾನೆ. ನಾನಿನ್ ಬರ್ಲಾ?
ಓ, ಮನಸ್ಸಿದ್ದರೆ ಮಾರ್ಗ, ನೀವು ದಯ ತೋರ್ಬೇಕಷ್ಟೆ.
ನೋಡಿ, ನೀವು ವಿದ್ಯಾವಂತರು, ಹೈಕೋರ್ಟ್ನಲ್ಲಿ ಬೇಕು ಲಾಯರ್ ಆಗಿದ್ದೀರಾ. ನಿಮ್ಮಂಥವ್ರಿಗೆ ಈ ಪ್ರೀತಿ ಬಗ್ಗೆ ನಾನು ಬಿಡಿಸಿ ಬಿಡಿಸಿ ಹೇಳ್ಬೇಕಾ?
ಅರ್ಥವಾಯಿತು. ಅಂತ ಅಂದಾಗೆ ಈ ಸಂತೋಷ ಸಂದರ್ಭದಲ್ಲಿ ನೃತ್ಯದ ಮೂಲಕ ನನ್ನನ್ನು ಸಂತೋಷಗೊಳಿಸಬಾರದೆ?
ನಿಮ್ಮ ಆಸೆನೇ ನನ್ನ ಆಸೆ.